ಯಾರು ದೈವದ ಎಚ್ಚರಿಕೆ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ತಾ ಇಲ್ಲ. ಕಾಂತಾರ ಸಿನಿಮಾದವರು ಇದರ ಬಗ್ಗೆ ಪ್ರತಿಕ್ರಿಯೆ ಕೊಡಲು ಹೋಗಿಲ್ಲ. ಹಾಗಾಗಿ ಈ ವಿವಾದ
ದೈವಗಳು ಬರುತ್ತವೆ. ಆದರೆ ಇತ್ತೀಚೆಗೆ ಕೆಲವರು ತಮಗೆ ಬೇಕಾದಾಗೆಲ್ಲ ದೈವಗಳಿಂದ ಮಾತಾಡಿಸ್ತಾ ಇದ್ದಾರೆ ಅಂತ ಕೆಲವರು ಆರೋಪ ಮಾಡಿದ್ದಾರೆ. ಪಿಲಿಚಂಡಿ ದೈವ ಎಚ್ಚರಿಕೆ ಕೊಟ್ಟಿರೋದು ಸುಳ್ಳು, ದೈವಗಳು ಆ ರೀತಿ ಎಚ್ಚರಿಕೆ ಕೊಡುವುದಿಲ್ಲ. ಹಾಗಾಗಿ ಕಾಂತಾರ ಸಿನಿಮಾದವರು ಭಯಪಡುವ ಅಗತ್ಯ ಇಲ್ಲ ಅಂತ ಜನರು ಧೈರ್ಯ ಹೇಳೋ ಕೆಲಸ ಮಾಡಿದ್ದಾರೆ.
ಕಾಂತಾರ ಚಿತ್ರತಂಡದವರ ವಿರುದ್ಧ ದೈವಾವೇಶ. ದುಡ್ಡು ಮಾಡಿದವರನ್ನ ಆಸ್ಪತ್ರೆಗೆ ಕಳಿಸ್ತೇನೆ ಅಂತ ಹೇಳಿದ್ದೇಕೆ ದೈವ? ಪಿಲಿಚಂಡಿ ದೈವದ ಬಗ್ಗೆ ಕಾಂತಾರ ಸಿನಿಮಾ ತಂಡದವರು ಹೇಳ್ತಾ ಇರೋದೇನು? ಕಾಂತಾರಾಗೆ ಎಚ್ಚರಿಸಿದ್ದು ದೈವಾನ, ದೈವ ನರ್ತಕಾನ? ಕಾಂತಾರ ಸಿನಿಮಾದವರಿಗೆ ಮತ್ತೊಂದು ಗಂಡಾಂತರ ಕಾದಿದ್ಯಾ?
ಕಾಂತಾರ ಸಿನಿಮಾದ ಮೂಲಕ ತುಳುನಾಡಿನ ದೈವಗಳ ಬಗ್ಗೆ ವಿಶ್ವದಾದ್ಯಂತ ಗೊತ್ತಾಗಿದೆ. ಅದೇ ಸಮಯದಲ್ಲಿ ಕಾಂತಾರ ಸಿನಿಮಾದಿಂದಾಗಿ ತುಳುನಾಡಿನ ದೈವಗಳಿಗೆ ಅಪಮಾನವೂ ಆಗ್ತಾ ಇದೆ. ಅದಕ್ಕೆ ಈಗ ದೈವಾರಾಧಕರು ರೊಚ್ಚಿಗೆದ್ದಿದ್ದಾರೆ. ದೈವದ ಮೂಲಕವೇ ಕಾಂತಾರ ಸಿನಿಮಾದವರಿಗೆ ಎಚ್ಚರಿಕೆಯನ್ನ ಕೊಡಿಸಿದ್ದಾರೆ. ಆದರೆ ಆ ಎಚ್ಚರಿಕೆಯನ್ನ ಯಾರೂ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ. ಹೇಳಿದ್ದು ದೈವವೇ ಅಲ್ಲ ಎಂದಿದ್ದಾರೆ. ದೈವದ ನುಡಿಗೆ ಅಪಹಾಸ್ಯ, ಸೋಷಿಯಲ್ ಮೀಡಿಯಾದಲ್ಲಿ ವ್ಯಂಗ್ಯ. ಸಿನಿಮಾಗೆ ಬೆಂಬಲ, ಹೇಳಿದ್ದು ದೈವ ಅಲ್ಲ ಅಂತಿದ್ದಾರೆ ಕಾಂತಾರ ಫ್ಯಾನ್ಸ್. ಹುಚ್ಚು ಕಟ್ಟಿಸುತ್ತೇನೆ, ಆಸ್ಪತ್ರೆಗೆ ಸೇರಿಸ್ತೇನೆ, ಹೀಗೆಲ್ಲ ಹೇಳಿದ್ದೇಕೆ ಪಿಲಿಚಂಡಿ ದೈವ? ಕಾಂತಾರ ಕನ್ನಡ ಸಿನಿಮಾ, ತುಳುನಾಡಿನ ಸಿನಿಮಾ. ಹಿಂದೆಲ್ಲ ತುಳುನಾಡಿನ ಸಿನಿಮಾಗಳು ಬಂದ್ರೂ ಅವೆಲ್ಲ ಬೆಂಗಳೂರಿಗೆ ಬರ್ತಾ ಇರಲಿಲ್ಲ. ಆದರೆ ರಿಷಬ್ ಶೆಟ್ಟಿ ಕನ್ನಡದಲ್ಲಿ ತುಳುನಾಡಿನ ಬಗ್ಗೆ, ದೈವಗಳ ಬಗ್ಗೆ ಸಿನಿಮಾ ಮಾಡಿ ಅದನ್ನ ಇಡೀ ವಿಶ್ವವೇ ನೋಡುವಂತೆ ಮಾಡಿದ್ದಾರೆ. ಹಾಗೆ ಮಾಡಿದ್ದರ ಬಗ್ಗೆ ತುಳುನಾಡಿನ ಜನರಿಗೆ ಹೆಮ್ಮೆ ಇದೆ. ಅದಕ್ಕಾಗಿ ಕಾಂತಾರ ಚಿತ್ರತಂಡವನ್ನ ಅಲ್ಲಿನ ಜನರು ಅಭಿನಂದಿಸ್ತಾ ಇದ್ದಾರೆ. ಆದರೆ ಕೆಲವರು ಮಾತ್ರ ದೈವಕ್ಕೆ ಅಪಮಾನ, ದೈವದ ಹೆಸರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ ಅಂತ ಅಪಸ್ವರ ಎತ್ತಿದ್ದಾರೆ. ಕಾಂತಾರ ಅಧ್ಯಾಯ 1 ಸಿನಿಮಾ ಸೂಪರ್ ಸಕ್ಸಸ್ ಆಗಿದೆ. ಈಗಾಗಲೇ 500 ಕೋಟಿಗೂ ಹೆಚ್ಚು ದುಡ್ಡು ಗಳಿಕೆ ಮಾಡಿದೆ. ಕೆಲವೇ ದಿನಗಳಲ್ಲಿ ಈ ಸಿನಿಮಾ 1000 ಕೋಟಿಗಳನ್ನ ದಾಟಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗೆ ಚಿತ್ರತಂಡದವರು ಖುಷಿ ಪಡುವಂತಹ ಹೊತ್ತಲ್ಲೇ ಅವರು ಬೆಚ್ಚಿ ಬೀಳುವಂತಹ ನುಡಿಯನ್ನ ದೈವ ನುಡಿದಿದೆ. ದೈವದ ಹೆಸರಲ್ಲಿ ಮಾಡಿದ ದುಡ್ಡನ್ನ ಆಸ್ಪತ್ರೆಗೆ ಸೋರಿಸ್ತೇನೆ ಅಂತ ಪಿಲಿಚಂಡಿ ದೈವ ನುಡಿದಿದೆ. ಸಾಮಾನ್ಯವಾಗಿ ಎಲ್ಲಿಯಾದ್ರೂ ಯಾವುದಾದ್ರೂ ದೈವ ನುಡಿದರೆ ತುಳುನಾಡಿನ ಜನ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ದೈವ ನುಡಿಗೆ ಭಯಭಕ್ತಿಯನ್ನ ಪ್ರದರ್ಶಿಸ್ತಾರೆ. ಎಂದಿಗೂ ದೈವ ನುಡಿಗೆ ಎದುರು ಮಾತಾಡಲ್ಲ. ಆದ್ರೆ ಇದೇ ಮೊದಲ ಬಾರಿಗೆ ಪೆರಾರದ ಪಿಲಿಚಂಡಿ ದೈವದ ಬಗ್ಗೆ ಅಲ್ಲಿನ ಜನರೇ ಅಪಹಾಸ್ಯ ಮಾಡ್ತಾ ಇದ್ದಾರೆ.
ಪಿಲಿಚಂಡಿ ದೈವ ನುಡಿಯ ಬಗ್ಗೆಯೇ ಈಗ ಕರಾವಳಿಯಲ್ಲಿ ವಾರ್ ಒಂದು ಶುರುವಾಗಿದೆ. ಕಾಂತಾರ ವರ್ಸಸ್ ದೈವಾರಾಧಕರ ನಡುವೆ ಫೈಟ್ ಶುರುವಾಗಿದೆ. ಪಿಲಿಚಂಡಿ ದೈವದ ನುಡಿ ಬಗ್ಗೆ ಕೆಲವರು ಅಪಹಾಸ್ಯ ಮಾಡ್ತಾ ಇದ್ದಾರೆ. ಕಾಂತಾರ ಚಿತ್ರದ ಡೈಲಾಗ್ ಬಳಸಿ ದೈವ ನುಡಿ ಬಗ್ಗೆ ವ್ಯಂಗ್ಯ ಮಾಡ್ತಾ ಇದ್ದಾರೆ. ದೈವದ ಹೆಸರಲ್ಲಿ ಮಾಡಿದ ದುಡ್ಡನ್ನ ಆಸ್ಪತ್ರೆಗೆ ಸುರಿಸುತ್ತೇನೆ, ಹುಚ್ಚು ಕಟ್ಟಿದವರ ಹುಚ್ಚಿಡಿಸ್ತೀನಿ ಅಂತ ಪಿಲಿಚಂಡಿ ದೈವ ನುಡಿದಿತ್ತು. ಆದರೆ ಈಗ ಅದನ್ನ ದೈವ ಹೇಳಿದ, ದೈವ ನರ್ತಕ ಹೇಳಿದ್ದ ಅಂತ ಕೆಲವರು ವ್ಯಂಗ್ಯ ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ನುಡಿಯ ಬಗ್ಗೆ ಡಿಬೇಟ್ ನಡೀತಾ ಇದ್ದು, ಪೋಸ್ಟ್ ಹಾಕಿ ಕೆಲವರು ವ್ಯಂಗ್ಯ ಮಾಡ್ತಿದ್ದಾರೆ. ಪ್ರಾರ್ಥನೆ ವೇಳೆ ಪೆರಾರದ ಪಿಲಿಚಂಡಿ ದೈವದಿಂದ ಅಭಯ ಕೊಟ್ಟಿರೋದೇ ಸುಳ್ಳು ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ದೈವ ನುಡಿಯ ಬಗ್ಗೆಯೇ ಅನುಮಾನ ವ್ಯಕ್ತಪಡಿಸಿ ಚರ್ಚೆ ಮಾಡ್ತಿದ್ದಾರೆ. ದೈವದ ಒಪ್ಪಿಗೆ ಪಡೆದೆ ರಿಷಬ್ ಶೆಟ್ಟಿ ಸಿನಿಮಾ ಮಾಡಿದ್ದಾರೆ ಅಂತ ಕಾಂತಾರ ಸಿನಿಮಾದ ಫ್ಯಾನ್ಸ್ ವಾದ ಮಾಡ್ತಿದ್ದಾರೆ. ಕಾಂತಾರ ಹಾಗೂ ರಿಷಬ್ ಶೆಟ್ಟಿ ಪರ ಕೆಲವರು ಪೋಸ್ಟ್ ಮಾಡಿ ಕಾಂತಾರ ಸಿನಿಮಾವನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ದೈವದ ಹೆಸರಲ್ಲಿ ದುಡ್ಡು ಮಾಡಿಕೊಳ್ತಾ ಇದ್ದಾರೆ, ಸಿನಿಮಾ ಸರಿಯಿಲ್ಲ, ಬರವಣಿಗೆಗಳು ಸರಿಯಿಲ್ಲ ಅಂತ ದೈವಾರಾಧಕರು ಹೇಳ್ತಾ ಇದ್ದಾರೆ. ಆದರೆ ಅದು ದೈವದ ನುಡಿಯೇ ಅಲ್ಲ. ಯಾಕಂದ್ರೆ ಕಾಂತಾರ ಸಿನಿಮಾದವರು ಅದಾಗಲೇ ದೈವದ ಬಳಿ ಅನುಮತಿ ಕೇಳಿ ಪಡೆದುಕೊಂಡಿದ್ದಾರೆ. ರಿಷಬ್ ಕೂಡ ದೈವದ ಬಳಿಯೇ ಕೇಳಿ ಸಿನಿಮಾ ಮಾಡಿದ್ದು ಅಂತ ಪಿಲಿಚಂಡಿ ದೈವದ ನುಡಿಯ ಬಗ್ಗೆಯೇ ಅನುಮಾನ ಪಡ್ತಾ ಇದ್ದಾರೆ. ಸದ್ಯ ಕರಾವಳಿಯಲ್ಲಿ ಇದರ ಬಗ್ಗೆ ಪರ ವಿರೋಧ ಚರ್ಚೆ ಜೋರಾಗಿ ನಡೀತಾ ಇದೆ. ದೈವಗಳನ್ನ ತುಂಬಾ ಭಕ್ತಿಯಿಂದ ನೋಡುವ ಜನರೇ ಪಿಲಿಚಂಡಿ ದೈವದ ನುಡಿಗಳ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಆದರೆ ಅದಕ್ಕೂ ಕಾರಣವೂ ಇದೆ. ಹುಚ್ಚು ಹಿಡಿಸ್ತೀನಿ, ಆಸ್ಪತ್ರೆಗೆ ಸೇರಿಸ್ತೀನಿ ಅಂತ ಯಾವ ದೈವಗಳು ಹೇಳುತ್ತಿಲ್ವಂತೆ. ದೈವಗಳು ಯಾವಾಗಲೂ ಜನರ ಒಳಿತನ್ನೇ ಬಯಸುತ್ತವೆ. ಸಮಸ್ಯೆಗಳು ಇದ್ದಾಗ ಅದರ ಬಗ್ಗೆ ಹೇಳುತ್ತವೆ. ಆದರೆ ಇಲ್ಲಿ ಕಾಂತಾರ ಸಿನಿಮಾದವರಿಗೆ ಬೆದರಿಕೆ ಹಾಕುವ ರೀತಿ ದೈವ ನುಡಿದಿದೆ. ಅಲ್ಲದೆ ದೈವ.